ರಕ್ತದಾನ ಮಹಾದಾನವಾಗಿದ್ದು, ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ರಕ್ತದಾನ ಮಾಡುವ ಮನೋಭಾವ ಬೆಳೆಸಿಕೊಳ್ಳಿ ಎಂದು ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಹೇಮಾವತಿ ಟಿಜೆ ಅವರು ತಿಳಿಸಿದರು. ಮಂಡ್ಯದ ಆರ್ಟಿಒ ಕಚೇರಿ ಆವರಣದಲ್ಲಿ ರಸ್ತೆ ಸುರಕ್ಷತಾ ಸಮಿತಿ, ಮಂಡ್ಯ ಪ್ರಾದೇಶಿಕ ಸಾರಿಗೆ ಕಚೇರಿ, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ, ರಕ್ತನಿಧಿ ಕೇಂದ್ರ, ಆಟೋ ಚಾಲಕರ ಸಂಘ, ಬಸ್ ಮತ್ತು ಲಾರಿ ಮಾಲೀಕರ ಸಂಘ ಇವರ ಆಶ್ರಯದಲ್ಲಿ 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಮಾಸಾಚರಣೆ 2026 ಅಂಗವಾಗಿ ಮಂಗಳವಾರ ಏರ್ಪಡಿಸಿದ್ದ ರಕ್ತದಾನ ಶಿಬಿರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ರಸ್ತೆ ಸುರಕ್ಷತೆ ಮಾಸಾಚರಣೆ ಅಂಗವಾಗಿ ಆರ್ಟಿಒ ಕಚೇರಿಗೆ ಬರುವ ಚಾಲಕರು, ಆಟೋ ಚಾಲಕರು, ಬಸ್ ಮಾಲೀಕರು, ಡಿಎಲ್ ಅಭ್ಯರ್ಥಿಗಳು, ಸಾರ್ವಜನಿಕರು ರಕ್ತದಾನ ಮಾಡಿ ಎಂದು ಹೇಳಿದರು. ಅಪಘಾತದ ಸಂದರ್ಭದಲ್ಲಿ ರಕ್ತ ಪ್ರಮುಖವಾದದ್ದು, ಯುವಕರು ರಕ್ತದಾನ ಮಾಡುವುದರಿಂದ ದೇಶಕ್ಕೆ ಒಳ್ಳೆಯದಾಗುತ್ತದೆ ಎಂದು ತಿಳಿಸಿದರು.
ನಾವು 37ನೇ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸ್ತಾ ಇದ್ದೇವೆ. ಈ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ ನಮ್ಮ ಇಲಾಖೆಯ ಪರವಾಗಿ. ಅದಕ್ಕೆ ನಮ್ಮ ಇಲಾಖೆಯಲ್ಲಿ ಬರುವಂತಹ ಚಾಲಕರು ಮತ್ತು ಲಾರಿ ಮಾಲೀಕರು, ಆಟೋ ಚಾಲಕರು, ಬಸ್ ಮಾಲೀಕರು, ಆಮೇಲೆ ಈಗ ಈ ಅಭ್ಯರ್ಥಿಗಳು ಯಾರು ಬರ್ತಾರೆ ನಮ್ಮ ಆಫೀಸಲ್ಲಿ, ಅವರು ರಕ್ತದಾನವನ್ನು ಮಾಡಿ ಅಂತ ಹೇಳ್ಬಿಟ್ಟು ಈ ದಿನದಲ್ಲಿ ನಾವೆಲ್ಲರೂ ಕೋರ್ಕೊಂಡಾಗ ಎಲ್ಲರೂ ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ಈ ರಕ್ತದಾನವು ಮಹಾದಾನ ಅಂದ್ಕೊಂಡು ಎಲ್ಲರಿಗೂ ಈ ಕೊಟ್ಟಿರೋಂಥ ಎಲ್ಲ ಅಭ್ಯರ್ಥಿಗಳಿಗೂ ವಂದಿಸುತ್ತಾ ಎಲ್ಲರೂ ರಕ್ತದಾನ ಮಾಡಿ. ಅಪಘಾತಗಳ ಆಗುವ ಸಂದರ್ಭದಲ್ಲಿ ರಕ್ತ ಎಷ್ಟು ಇಂಪಾರ್ಟೆಂಟು ಅಂತಂದರೆ, ಮನುಷ್ಯನಿಗೆ ರಕ್ತ ಬೇಕಾಗಿರೋದ್ರಿಂದ ಇವರೆಲ್ಲರ ಯುವಕರುಗಳು ರಕ್ತ ಕೊಡ್ತಾ ಇದ್ರಿಂದ ಈ ದೇಶಕ್ಕೆ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಈ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಪರಿಸರ ಸಂಸ್ಥೆಯ ಅಧ್ಯಕ್ಷ ಮಂಗಲಾ ಎಂ ಯೋಗೇಶ್ ಮಾತನಾಡಿ, ಯುವಜನರು ಪರಂಪರೆಯ ಮಾರ್ಗದರ್ಶಿಗರು, ಜೀವನವನ್ನು ಜೋಪಾನವಾಗಿ ಮಾಡಬೇಕು, ರಸ್ತೆ ಸುರಕ್ಷತೆ ಬಗ್ಗೆ ವಿಶೇಷವಾಗಿ ಗಮನ ಸೆಳೆಯಬೇಕು ಎಂದು ಹೇಳಿದರು. ದೇಶ ಕಾಯುವ ಯೋಧರ ಸಂಖ್ಯೆ ಸಾವಿನಲ್ಲಿ ಕಡಿಮೆಯಾದರೆ ರಸ್ತೆ ಅಪಘಾತದಲ್ಲಿ ಪ್ರತಿ ವರ್ಷ 84,000 ಜನ ಸಾಯುತ್ತಿರುವ ನಿದರ್ಶನಗಳಿವೆ ಎಂದರು.
ಯುವ ಜನರು ಪರಂಪರೆಯ ಮಾರ್ಗದರ್ಶಿಗಳು. ಯೌವನಾವಸ್ಥೆ ಜೀವನದ ವಸಂತ ಕಾಲ. ಆ ಕಾಲಘಟ್ಟದಲ್ಲಿ ತಾವೆಲ್ಲ ಕೂಡ ಜೀವನವನ್ನು ಜೋಪಾನ ಮಾಡಬೇಕು. ನೀವು ರಸ್ತೆ ಚಿಹ್ನೆಗಳು ಅಥವಾ ರಸ್ತೆಯ ಒಂದು ಸುರಕ್ಷತೆ ಬಗ್ಗೆ ವಿಶೇಷವಾದಂಥ ಗಮನ ಸೆಳೀತಕ್ಕಂಥ ಅವಕಾಶಗಳನ್ನು ತಾವೆಲ್ಲ ಉಂಟು ಮಾಡಬೇಕು. ಯಾಕೆ ರಸ್ತೆ ಸಾಕ್ಷರತೆ ಬಗ್ಗೆ, ರಸ್ತೆ ಸುರಕ್ಷತೆ ಬಗ್ಗೆ ನಿಮ್ಗೆ ಅರಿವಿಲ್ಲ ಅಂತಂದರೆ ಯಾರಿಗೂ ಕೂಡ ಇವತ್ತು ನೀವೆಲ್ಲ ಮನೆಗೆ ಒಂದು ಆಧಾರ ಸ್ತಂಭಗಳು, ಆಸ್ತಿಗಳು, ಇಡೀ ಕುಟುಂಬಕ್ಕೆ ಒಂದು ಪರಂಪರೆಗೆ, ಇಡೀ ವ್ಯವಸ್ಥೆಗೆ ಒಂದು ಆಧಾರ ಸ್ತಂಭಗಳು ಯುವ ಜನರು. ಇವತ್ತು ಈ ದೇಶ ಕಾಯ್ತಕ್ಕಂಥ ಯೋಧರುಗಳ ಸಂಖ್ಯೆ ಸಾವಿನಲ್ಲಿ ಕಡಿಮೆ ಆದರೆ ರಸ್ತೆ ಅಪಘಾತಗಳಲ್ಲಿ ಪ್ರತಿ ವರ್ಷ ರಾಜ್ಯದಲ್ಲಿ 84,000 ಹೆಚ್ಚು ಜನ ಪ್ರತಿ ವರ್ಷ ರಸ್ತೆ ಅಪಘಾತದಲ್ಲಿ ಸಾಯ್ತಕ್ಕಂಥ ನಿದರ್ಶನಗಳಿದೆ. ಅದರಲ್ಲಿ ಯುವ ಜನರು ಏನು ರಾಷ್ಟ್ರೀಯ ಯುವ ನೀತಿ ಏನಿದೆ, ರಾಷ್ಟ್ರೀಯ ಯುವ ನೀತಿ ಮತ್ತು ರಾಜ್ಯ ಯುವ ನೀತಿ ಏನಿದೆ, 13ರಿಂದ 28 ವರ್ಷ ಯುವ ಜನರು ಅಂತ ಕನ್ಸಿಡರ್ ಮಾಡಿದ್ರು. ಅದು ಆ ವಯಸ್ಸಿನ 13ರಿಂದ 28 ವರ್ಷ ವಯಸ್ಸು ವಯೋಮಾನದ ಯುವ ಜನರೇ ಈ ಅಪಘಾತದಲ್ಲಿ ತೊಡಗಿಸ್ಕೊಂಡು ಅಪಘಾತದಲ್ಲಿ ಆಸು ನೀಗ್ತಾ ಇರ್ತಕ್ಕಂಥದ್ದು. ಆ ಅಂಥ ಒಂದು ಆತಂಕಗಳನ್ನು, ಅಂಥ ಒಂದು ಕ್ಷಣಗಳನ್ನು ಹೊರಸೋದಕ್ಕೋಸ್ಕರ ಅರಿವೇ ಗುರು ಅನ್ನೋ ಮಾದರಿನಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಮಂಡ್ಯ ಇವತ್ತು ಮತ್ತು ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯು ಈ ರಕ್ತದಾನ ಶಿಬಿರವನ್ನು.
ಈ ಸಂದರ್ಭದಲ್ಲಿ ಕವಿ ಕೆಪಿ ಮೃತ್ಯುಂಜಯ, ವಾಹನ ನಿರೀಕ್ಷಕರಾದ ಚಿಕ್ಕಮಾಯಿಗೌಡ, ಅಶೋಕ್, ಸಾರಿಗೆ ಇಲಾಖೆಯ ಚಂದ್ರಶೇಖರ್, ಮಂಜುನಾಥ್ ರಾಜ್, ಚೆನ್ನಕೇಶವ, ರಕ್ತನಿಧಿ ಕೇಂದ್ರದ ರಫಿ, ರಾಜು ಸೇರಿದಂತೆ ಇತರರು ಭಾಗವಹಿಸಿದ್ದರು.